Hi ಎಲ್ರಿಗೂ, welcome back to my YouTube channel Navya Doddmane. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಸೊ ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಜಾಕಾಯಿ. ಸೊ ಜಾಕಾಯಿ ಮಕ್ಕಳಿಗೆ ಯಾವ ಯಾಕೆ ಕೊಡಬೇಕು ಮತ್ತು ಜಾಕಾಯಲ್ಲಿ ಏನೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ಇವತ್ತು ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಬನ್ನಿ, ಜಾಕಾಯಿ ಯಾಕೆ ಕೊಡಬೇಕು ಮಕ್ಕಳಿಗೆ ಅಂತ ಹೇಳಿದ್ರೆ, ಮಕ್ಕಳಲ್ಲಿ ಡೈಜೆಷನ್ ಪ್ರಾಬ್ಲಮ್ಸ್ ಆಗುತ್ತಲ್ವ, ಅಂದರೆ ಹೊಟ್ಟೆ ಉಬ್ಬರ, ಗ್ಯಾಸ್ಟ್ರಿಕ್ ಆಗೋವಂಥದ್ದು, ಆ ಥರದ್ದೆಲ್ಲ. ಸೊ ಜಾಕಾಯಿನ ರೆಗ್ಯುಲರಾಗಿ ಕೊಡ್ತಾ ಬಂದರೆ ಡೈಜೆಷನ್ ಪ್ರಾಬ್ಲಮ್ಸ್ ಇರೋದಿಲ್ಲ ಮಕ್ಕಳಲ್ಲಿ. ಸೊ ಜಾಕಾಯಿನ ಕೊಡಿ ಅಂತಲೇ ಹೇಳ್ತೀನಿ ನಾನು. ಮತ್ತು ಡಿಸ್ಟರ್ಬ್ ಸ್ಲೀಪ್ ಇರೋದಿಲ್ಲ, ಮಕ್ಕಳು ಚೆನ್ನಾಗಿ ನಿದ್ದೆ ಮಾಡ್ತಾರೆ. ಸೊ ಜಾಕಾಯಲ್ಲಿ ಯಾವೆಲ್ಲ ವಿಶೇಷ ಗುಣಗಳಿದೆ ಅಂತ ಹೇಳಿದರೆ, ಜಾಕಾಯಲ್ಲಿ ಮ್ಯಾಗ್ನೀಷಿಯಮ್ ಇದೆ, ಮ್ಯಾಗ್ನೀಸ್ ಇದೆ, ಐರನ್ ಇದೆ, ಕ್ಯಾಲ್ಶಿಯಮ್ ಇದೆ, ವಿಟಮಿನ್ ಬಿ ಒನ್ ಇದೆ, ವಿಟಮಿನ್ ಬಿ ಸಿಕ್ಸ್ ಇದೆ. ನೋಡಿದ್ರಲ್ಲ ಎಷ್ಟೆಲ್ಲ ಅಂಶಗಳಿದೆ ಅಂತ. ಇಷ್ಟೆಲ್ಲ ಅಂಶಗಳಿದ್ಮೇಲೆ ಯಾಕೆ ಕೊಡಬಾರ್ದು ನಮ್ಮ ಮಕ್ಕಳಿಗೆ ಜಾಕಾಯಿ ಅಲ್ವಾ? ಸೊ ನೆಕ್ಸ್ಟು ಅಂದರೆ ಆ್ಯಂಟಿ ಬ್ಯಾಕ್ಟೀರಿಯಾ ಕೂಡ ಈ ಜಾಕಾಯಿ ವರ್ಕ್ ಮಾಡುತ್ತೆ. ಸೊ ವುಡ್ವರ್ಡ್ಸ್ಗೂ ಜಾಕಾಯಿಗೂ ಏನು ಡಿಫ್ರೆನ್ಸ್ ಅಂತ ಹೇಳಿದ್ರೆ, ವುಡ್ವರ್ಡ್ಸು ಎಲ್ಲ ಮಕ್ಕಳಿಗೂ ಆಗೋದಿಲ್ಲ. ಕೆಲವು ಮಕ್ಕಳಿಗೆ ವುಡ್ವರ್ಡ್ಸ್ ಕೊಟ್ಟರೆ ವಾಮಿಟ್ ಮಾಡ್ಕೋತಾರೆ. ಸೊ ಜಾಕಾಯಲ್ಲಿ ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ನೀವು ಯಾವುದೇ ಭಯ ಇಲ್ಲದೆ ಜಾಕಾಯಿನ ಯೂಸ್ ಮಾಡ್ಬೋದು ಅಂತ ಹೇಳ್ತೀನಿ. ಸೊ ವುಡ್ವರ್ಡ್ಸ್ ಯಾರೆಲ್ಲ ಕೊಡ್ತೀರಾ ನಾನು ಡಾಕ್ಟರ್ನ ಒಂದ್ಸಲ ಕೇಳಿಬಿಟ್ಟು ನೀವು ವುಡ್ವರ್ಡ್ಸ್ ಕೊಡಿ ಅಂತ ಹೇಳ್ತೀನಿ. ಜಾಕಾಯಿನ ಯಾರನ್ನು ಕೇಳೋದೇ ಬೇಡ, ನಮ್ಮ ಹಿರಿಯರು ಅದನ್ನು ಪಾಲಿಸ್ಕೊತಾ ಬಂದಿದ್ದಾರೆ. ಬಟ್ ಹಿರಿಯರು ಗೊತ್ತೋ ಗೊತ್ತಿಲ್ಲದಲ್ಲೋ ಏನೋ ಒಂದು ರೂಢಿ ಮಾಡಿದರು, ಬಟ್ ಅದರಲ್ಲಿ ಎಷ್ಟೆಲ್ಲ ವಿಶೇಷ ಗುಣಗಳಿದೆ ಅಲ್ವಾ ಜಾಕಾಯಲ್ಲಿ. ಸೊ ಯಾವುದೇ ರೀತಿಯಾದ ಸಮಸ್ಯೆ ಆಗೋದಿಲ್ಲ ಜಾಕಾಯಿ ಯೂಸ್ ಮಾಡೋದ್ರಿಂದ. ಮತ್ತು ಮಕ್ಕಳಿಗೆ ಜಾಕಾಯಿ ಯಾಕೆ ಕೊಡಲೇಬೇಕು ಅಂತ ಹೇಳಿದ್ರೆ, ಅದೇ ಹೊಟ್ಟೆ ಉಬ್ಬರ, ಗ್ಯಾಸ್ಟ್ರಿಕ್ ಆ ಥರ ಸಮಸ್ಯೆ ಆಗಲ್ಲ, ಡೈಜೆಷನ್ ಪ್ರಾಬ್ಲಮ್ಸ್ ಇರಲ್ಲ, ಚೆನ್ನಾಗಿ ನಿದ್ದೆ ಮಾಡ್ತಾರೆ, ಆ್ಯಂಟಿ ಬ್ಯಾಕ್ಟೀರಿಯಾ ಆಗಿ ಕೂಡ ವರ್ಕ್ ಮಾಡುತ್ತೆ, ಕೆಲಸ ಮಾಡುತ್ತೆ ಈ ಜಾಕಾಯಿ. ಸೊ ಜಾಕಾಯಿ ಕೊಡಿ ಅಂತಲೇ ಹೇಳ್ತೀನಿ. ಮತ್ತು ಯಾವ ಮಂತಿಂದ ಜಾಕಾಯಿ ಕೊಡ್ಬೋದು ಅಂತ ಹೇಳಿದ್ರೆ, ಕೆಲವರು ಒಂದೂವರೆ ತಿಂಗಳಿಂದ ಜಾಕಾಯಿ ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಇನ್ನು ಕೆಲವರು ತ್ರೀ ಮಂತ್ಸ್ ಆದಮೇಲಿಂದ ಸ್ಟಾರ್ಟ್ ಮಾಡ್ತಾರೆ. ನಾನು ನನ್ನಿಬ್ಬರು ಮಕ್ಕಳಿಗೂ ತ್ರೀ ಮಂತ್ಸ್ ಆದಮೇಲಿಂದ ಜಾಕಾಯಿ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ನೀವು ಅಷ್ಟೇ ಜಾಕಾಯಿನ ಕೊಡಿ. ಅಂದರೆ ಜಾಕಾಯಿ ಯಾವ ರೀತಿ ಕೊಡಬೇಕು ಅಂದರೆ, ಒಂದು ಸ್ಪೂನು ಬ್ರೀಸ್ಟ್ ಮಿಲ್ಕು ಅದನ್ನು ಸಾಣೆಕಲ್ ಮೇಲೆ ಹಾಕ್ಕೊಂಡು ಜಾಕಾಯಿನ ಚೆನ್ನಾಗಿ ತೇಯ್ದು ಕೊಡಬೇಕಾಗುತ್ತೆ. ದೊಡ್ಡವರಾಗ್ತಾ ಆಗ್ತಾನೂ ಅಷ್ಟೇ ಟೂ ಇಯರ್ಸ್ವರೆಗೂ ಜಾಕಾಯಿ ಕೊಡ್ತಾ ಬಂದಿದ್ದೀನಿ. ಅಂದರೆ ನಾನು ಅವಳಿಗೆ ಬೇರೆ ಆದ ಹಿಟ್ಟು ಮಾಡ್ತಾಯಿದ್ದೆ ದೋಸೆಗೆ, ಆ ಹಿಟ್ಟಿಗೆ ಮಿಕ್ಸ್ ಮಾಡೋದು. ಅದರದ್ದು Recipes ಏನಾದರೂ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ, ದಯವಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಹೇಗಿತ್ತು ಇವತ್ತಿನ ಈ ಇನ್ಫಾರ್ಮೇಷನ್, ನಿಮಗೆಲ್ಲ ಇಷ್ಟ ಆಯಿತಾ? ಸೊ ಜಾಕಾಯಲ್ಲಿ ಎಷ್ಟೆಲ್ಲ ಮಹತ್ವ ಇದೆ ಅಲ್ವಾ? ಸೊ ಖಂಡಿತ ನಿಮ್ಮ ಮಕ್ಕಳಿಗೆ ಜಾಕಾಯಿನ ಕೊಡಿ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. ಧನ್ಯವಾದ. ಶುಭ ದಿನ.